ಶೃಂಗೇರಿ ಪೀಠವನ್ನ ರಕ್ಷಣೆ ಮಾಡಿದ್ದು ಟಿಪ್ಪು ಸುಲ್ತಾನ್. ಆ ಶೃಂಗೇರಿ ಪೀಠಕ್ಕೆ ಅವಮಾನ ಮಾಡಿದವರು, ಆ ಶೃಂಗೇರಿ ಪೀಠಕ್ಕೆ ಅವಮಾನ ಮಾಡಿದವರು ಇವರ ಸಂಘಟನೆಯವರು. ಅವ್ರ ಕ್ಷೇತ್ರದಲ್ಲಿ ಟೋಪಿ ಹಾಕೊಂಡು ಮಗು ಎತ್ಕೊಂಡು ಮುತ್ತಿಕ್ತಾರೆ ಮುಸಲ್ಮಾನ್ ಹೆಣ್ಮಗುನ. ಇಲ್ಲಿ ಬಂದ್ಬಿಟ್ಟು ವಿರೋಧ ಮಾಡ್ತಾರೆ. ಚಿಂತೆ ಇಲ್ಲ, ಅವ್ರ ವೈಯಕ್ತಿಕ ವಿಚಾರಕ್ಕೆ ನಾನು ಅಡ್ಡಿ ಬರಲ್ಲ. ಶ್ರೀ ನಾನು ಬಿಜೆಪಿ ಅಂತ ಹೇಳಿಲ್ಲಪ್ಪ, ನಾನು ಬಿಜೆಪಿ ಅಂತ ಹೇಳಿಲ್ಲ, ನಾನು ಬಿಜೆಪಿ ಅಂತ ಹೇಳಿಲ್ಲ. ನಿಮ್ಗೆ ಯಾಕೆ ನಿಮ್ಗೆ ಯಾಕೆ ಮೆಣಸಿಕಾಯಿ, ನಿಮ್ಗೆ ಯಾಕೆ ಮೆಣಸಿಕಾಯಿ?
ಆಯ್ತು, ಬೇಗ ಮುಗಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಈಗ ತಾನೇ ರಾಜುಗೌಡರು ಮಾತಾಡಿದ್ರು ಶೃಂಗೇರಿ ಘಟನೆ ಮಾತಾಡಿದ ತಕ್ಷಣ.
ಯಾವಾಗಲೂ ಮೆಣಸಿನ್ಕಾಯಿನೇ ಇಟ್ಕೊಂಡಿರ್ತೀರಾ.
ಈಗ ನಮ್ಮ ಇವರು ಈಗ ಶ್ರೀ ರಾಜು ರಾಜುಗೌಡರು ಮಾತಾಡಿದ್ರು.
ನಾನು ನೀವು ಕಂಟಿನ್ಯೂ ಮಾಡಿ, ಡಿಸ್ಟರ್ಬ್ ಆಗ್ಬೇಕು, ಕಂಟಿನ್ಯೂ ಆಗಿ ಬೇಗ ಫಾಸ್ಟ್ ಮುಗಿಸಿ. ಸರ್ಕಾರ ಉತ್ತರ.
ರಾಜುಗೌಡರ ಕ್ಷೇತ್ರದಲ್ಲಿ ಶ್ರೀ ಸುಮ್ಮನೆ ರೀ, ಶೃಂಗೇರಿ ಶೃಂಗೇರಿ ಪೀಠ ಶೃಂಗೇರಿ ಪೀಠವನ್ನ ರಕ್ಷಣೆ ಮಾಡಿದ್ದು ಟಿಪ್ಪು ಸುಲ್ತಾನ್. ಆ ಶೃಂಗೇರಿ ಪೀಠಕ್ಕೆ ಅವಮಾನ ಮಾಡಿದವರು, ಆ ಶೃಂಗೇರಿ ಪೀಠಕ್ಕೆ ಅವಮಾನ ಮಾಡಿದವರು ಇವರ ಸಂಘಟನೆಯವರು. ಆ ಶೃಂಗೇರಿ ಪೀಠಕ್ಕೆ ಆ ಒಬ್ಬ ಬಜರಂಗ ದಳದ ಕಾರ್ಯಕರ್ತರ ಮುಖಾಂತರ ತಂದು ಅವನನ್ನ ಇವತ್ತು ಉಚ್ಚಾನ ಅಂತ ಹೆಸರಿಟ್ಟು ಅಲ್ಲಿಂದ ಈಚೆ ಕರ್ಕೊಂಡ್ ಬಂದ್ರು. ಈಗ ನಾನು ನಿಮ್ಗೊಂದು ಮಾತು ನಿವೇದನೆ ಮಾಡ್ತೀನಿ ಅಧ್ಯಕ್ಷ. ಈಗ ತಾನೇ ನಮ್ಮ ಯತ್ನಾಳ್ ಸಾಹೇಬರು ಮಾತಾಡ್ತಾ ಹೇಳಿದ್ರು, ಅವ್ರ ಕ್ಷೇತ್ರದಲ್ಲಿ ಟೋಪಿ ಹಾಕೊಂಡು ಮಗು ಎತ್ಕೊಂಡು ಮುತ್ತಿಕ್ತಾರೆ ಮುಸಲ್ಮಾನ್ ಹೆಣ್ಮಗುನ. ಇಲ್ಲಿ ಬಂದ್ಬಿಟ್ಟು ವಿರೋಧ ಮಾಡ್ತಾರೆ. ಚಿಂತೆ ಇಲ್ಲ, ಅವ್ರ ವೈಯಕ್ತಿಕ ವಿಚಾರಕ್ಕೆ ನಾನು ಅಡ್ಡಿ ಬರಲ್ಲ. ನಾವು ದ್ರೇಹ ದೇಶದ್ರೋಹಿಗಳನ್ನ ತಾಯಿಗಂಡ್ರು ಅಂತಾರೆ. ಇವತ್ತು ಪುಲ್ವಾಮಾ ಘಟನೆಗೆ, ಪಠಾಣ್ಕೋಟ್ ಘಟನೆಗೆ, ಅರುಣಾಚಲ್ ಪ್ರದೇಶನ ಆಕ್ರಮಿಸ್ಕೊಂಡಿರೋದಕ್ಕೆ ಇವತ್ತು ಸುಳ್ಳು ಸುಳ್ಳು ಈ ತರ ಹೇಳಿಕೆಗಳನ್ನ ತಿರ್ತಿ ಚಿತ್ತಿ ಕಂಪ್ಲೇಂಟ್ ಕೊಟ್ಟು ಕೊಟ್ಟು ಅವೆಲ್ಲ ನಿರಾಧಾರ ಅಂತ ನಿರೂಪಣೆ ಆಗಿ ಬಂದಿದೆಯಲ್ಲ. ಈ ವಿಚಾರದಲ್ಲಿ ಈ ದೇಶವನ್ನ ರಕ್ಷಣೆ ಮಾಡ್ಬೇಕಾದ್ರೆ ಯಾರು ಅಧ್ಯಕ್ಷ?